ಭಗವಂತ ಅವತ್ತು ಕ್ವಾಲಿಟಿ ಕಂಟ್ರೋಲ್ ಮಾಡಿ ಕೊಟ್ಟಿದ್ದಾನೆ ನಾವು ರಫ್ ಯೂಸ್ ಮಿಸ್ ಯೂಸ್ ಏನೇನೋ ಮಾಡಿ ಒಂಚೂರು ತೊಂದರೆ ಮಾಡ್ಕೊಂಡ್ಬಿಟ್ಟಿದ್ದೀವಿ ಮೊದಲನೇ ದಿನ ಇದ್ದಾಗಿಂದನೇ ಇವತ್ತು ಅದೇ ತರ ಎಫಿಷಿಯನ್ಸಿ ಇರಬೇಕು ಅಂದ್ರೆ ಇರಲ್ಲ ಅದಕ್ಕೆ ಸೋಲಾಂಗ್ ಆಸ್ ಒನ್ ಡಸ್ ನಾಟ್ ಗೋ ಟು ದಿ ಡಯಾಗ್ನೋಸ್ಟಿಕ್ ಸೆಂಟರ್ ಹಿ ಇಸ್ ಹೆಲ್ತಿ ಮೊಮೆಂಟ್ ಹಿ ಗೋಸ್ ಟು ದಿ ಡಯಾಗ್ನೋಸ್ಟಿಕ್ ಸೆಂಟರ್ಸ್ ಅಂಡ್ ಕಮ್ಸ್ ಔಟ್ ಇ ಬಿಕಮ್ಸ್ ಎ ಪೇಶೆಂಟ್ ನೋಡಿ ಇವತ್ತಿನ ದಿನ ಮಾಡರ್ನ್ ಟ್ರೀಟ್ಮೆಂಟ್ ಮೆಥಡ್ ಏನಿದೆ ಅಂದ್ರೆ ತಾವು ದೇವಿ ಶೆಟ್ಟಿ ಅವ್ರದ್ದು ಒಂದು ಇಂಟರ್ವ್ಯೂ ಇದೆ ಡಾಕ್ಟರ್ ದೇವಿ ಶೆಟ್ಟಿ ನಾರಾಯಣ ಹೃದಯಾಲಯದವ್ರದ್ದು ಆ ಇಂಟರ್ವ್ಯೂನ ಎಲ್ಲರೂ ಕೇಳಿಸ್ಕೋಬೇಕ ಅಲ್ಲಿ ಇದೆ ಅವರು ಸ್ಪಷ್ಟವಾಗಿ ಹೇಳ್ತಾರೆ ಈಗ ಒಂದು ಇಪ್ಪತ್ತು ವರ್ಷದ ಕೆಳಗಡೆಗೆ ಅಥವಾ ಇಪ್ಪತ್ತೈದು ವರ್ಷದ ಕೆಳಗಡೆಗೆ ಬೆಂಗಳೂರಿನಲ್ಲಿ ಇದ್ದಂಥ ಹೆಲ್ತ್ ಕೇರ್ ಸಿಸ್ಟಮ್ನಲ್ಲಿ ಮತ್ತೆ ಆಗಿದ್ದಂತ ಅವೈಲಬಲ್ ಎಕ್ಸ್ಪರ್ಟ್ಸ್ ನಲ್ಲಿ ಯಾರ್ಗಾರು ಒಂದು ಹೃದಯ ತೊಂದರೆ ಬಂದಿದೆ ಅಂದ್ರೆ ಸುಮಾರು ಒಂದು ಒಂದೂವರೆ ಗಂಟೆಗಳ ಕಾಲ ಅವ್ರನ್ನ ಪೇಶೆಂಟ್ನ ಮತ್ತೆ ಅವ್ರ ಮನೆಯವ್ರನ್ನೆಲ್ಲ ಕರೆದು ನೋಡಿ ಅವ್ರಿಗೆ ಈ ತರ ತೊಂದರೆ ಇದೆ ಅದನ್ನ ಹೀಗೆ ಬಿಟ್ರೆ ಈ ತರ ಹಿಂಗೆ ಹಿಂಗೆ ಆಗಬಹುದು ಆದ್ರಿಂದ ನಮ್ಗೆ ಇರ್ತಕ್ಕಂತ ಒಂದು ಟ್ರೀಟ್ಮೆಂಟ್ ಮೆಥಡ್ ಅಂದ್ರೆ ಸರ್ಜರಿ ಮಾಡಬೇಕು ಸರ್ಜರಿ ಮಾಡಿ ಇತರಕ್ಕೆ ಮಾಡ್ತೀವಿ ಅಂತ ಹೇಳಿ ಕನ್ವಿನ್ಸ್ ಮಾಡಬೇಕಾಗಿತ್ತು ಎಷ್ಟೋ ಸಂದರ್ಭದಲ್ಲಿ ಒಳಗಡೆ ಹೋಗುವಾಗ ಅವ್ರ ಮುಖ ನೋಡಿದ್ದೆ ಲಾಸ್ಟ್ ಹೊರಗಡೆ ಬರುವಾಗ ನೋಡಕ್ಕೆ ಆಗ್ತಿರ್ಲಿಲ್ಲ ಹಂಗಿತ್ತು ಪರಿಸ್ಥಿತಿ ಆತರ ಹೇಳ್ತಾರವ್ರು ಹೇಳ್ತಾರೆ ಅವರು ನಾವು ನಾರಾಯಣ ಹೃದಯಾಲನ್ನ ಮಾಡೋ ಸಂದರ್ಭ ಬಂದಾಗ ಹಾಗಿತ್ತು ಹಾರ್ಟ್ ಸರ್ಜರಿ ವಾಸ್ ಆಲ್ವೇಸ್ ಕನ್ಸಿಡರ್ಡ್ ಆಸ್ ದಿಸ್ ದಿಸ್ ರಿಸ್ಕ್ ಫ್ಯಾಕ್ಟರ್ ಸೊ ವಿರ್ ನಾಟ್ನೋ ಇನ್ ಎ ಪೊಸಿಷನ್ ಟು ಕಂಫರ್ಟಬಲಿ ಕನ್ಸೋಲ್ ಅಂಡ್ ಯುನೋ ಅಡ್ವೈಸ್ ಫಾರ್ ದಿ ಸರ್ಜರಿ ವಿ ನೀಡ್ ಟು ಡೂ ಲಾಟ್ ಆಫ್ ಕೌನ್ಸಿಲಿಂಗ್ ಅಂತ ಇವಾಗ ಪರಿಸ್ಥಿತಿ ಬದಲಾವಣೆ ಆಗೋಗಿದೆಯಂತೆ All and sundry wants a surgery. And the doctor is taking two hours' time to counsel not to have surgery. So, the healthcare system has improved. Post surgery has also improved. Certain things have developed in the situation. Good medication is available. So, surgery is the last resort. made on the health Other patient ಏನೋ ಅಷ್ಟೆಲ್ಲ ಇರ್ಲಿ ಪರವಾಗಿಲ್ಲ ನಮ್ದು ಆದಂಗಾಗಲಿ ಇನ್ಶೂರೆನ್ಸ್ ಮಾಡಿಸ್ಬಿಟ್ಟಿದ್ವಿ ಹೆಂಗಾರು ಸರಿ ಒಂದ್ಸತಿ ಸರ್ಜರಿ ಮಾಡ್ಬಿಡಿ ಅಂತ ಸೊ ಒಂದು ಒಂದ್ ಒಂದು ಕೇಸ್ ನ ದೃಷ್ಟಿಯಿಂದ ನೋಡೋದಾದ್ರೆ ಡಾಕ್ಟರ್ ಏನ್ ನೋಡ್ಬೇಕಪ್ಪ ಅಂದ್ರೆ ವಿತ್ ಸರ್ಜರಿ ವಾಟ್ ಆರ್ ದಿ ಬೆನಿಫಿಟ್ಸ್ ವಿತೌಟ್ ಸರ್ಜರಿ ವಾಟ್ ಆರ್ ದಿ ಬೆನಿಫಿಟ್ಸ್ ಅಂತ ವಿತೌಟ್ ಸರ್ಜರಿ ಬೆನಿಫಿಟ್ಸ್ ಆದ್ರೆ ವಿ ಡೂ ನಾಟ್ ನೋ The, the the problem may not be so big as one can think. It is only after opening we will come to know whether it is big or small. If it is capable of managing the show without intervention, surgical intervention, that is a, our invasive process, our Bhashali. Our invasive process, conservative approach is always to cure the disease as far as possible by medication and allowing some live. ಇದು ಏನು ಸಮ್ ಸಮ್ ಲೈಫ್ ಸ್ಟೈಲ್ ಅಂಡ್ ದೆನ್ ವರ್ಕ್ ಇಟ್ ಔಟ್ ಅಂತ ಅದನ್ ಮಾಡಿ ಅಂತ ಹೇಳ್ತಾರೆ ಇದು ಹೆಂಗೆ ಅಂದ್ರೆ ಆ ಸ್ಟಾಪ್ ಅಲ್ಲಿ ಕಂಡಕ್ಟರ್ ಹಿಡ್ದಿಲ್ಲ ಬಿಟ್ಬಿಡ್ತಾನೆ ಈ ಸ್ಟಾಪ್ ಅಲ್ಲಿ ತಿರ್ಗಾ ಚೆಕಿಂಗ್ ಬಂದಾಗ ಸಿಕ್ಕಾಕ್ ಒಳ್ಳು ಮಧ್ಯ ಸ್ಟಾಪ್ ಅಲ್ಲಿ ಬಿಡೋದು ಅಂತ ಮಾಡ್ತಾ ಇದ್ದೀನಿ ಸಾಧ್ಯವಾದಷ್ಟು ಮಾಡ್ತಾ ಇದ್ದೀನಿ ಎಲ್ಲಾ ಸಂದರ್ಭದಲ್ಲಿ ಇಲ್ಲ ಅಂತಲ್ಲ ಬಟ್ ಕೆಲವು ಸಂದರ್ಭದಲ್ಲಿ ನಿಮ್ ಕಕ್ಷಿಗಾರರು ಯೋಚನೆ ಮಾಡ್ಲಿ ನಿಮ್ಮ ಐಡಿಯಾ ಚೆನ್ನಾಗಿದೆ ಹ್ಯಾವ್ ಬೆನಿಫಿಟ್ ಲೆಟ್ ಮಿ ನಾಟ್ ವೆಂಚರ್ ಫರ್ದರ್ ಅಂತ ಅಂಡ್ ಯು ಕೇಮ್ ಟು ದಟ್ ಪಾಯಿಂಟ್ ವಿತ್ ಇನ್ ನೋ ಟೈಮ್ ಬಿಕಾಸ್ ಆಫ್ ಯುವರ್ ಎಕ್ಸ್ಪೀರಿಯನ್ಸ್

ಆಗತ್ತೆ ಅಲ್ಲ ರಾಜಗೋಪಾಲ್ ಅವ್ರೆ ಬಿದ್ದೋಗ ಮದಕ್ಕೆ ನಾನ್ ಯಾಕೆ ಓದಿಲಿ ಓದ್ ಕೆಟ್ಟೋನ್ ಯಾಕೆ ಆಗ್ಬೇಕು ಸಮ್ ಟೈಮ್ಸ್ ಅದಾಗತ್ತೆ ಯಾಕೆ ಗೊತ್ತಾ ಇದು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥವ್ರು ಎಲ್ಲಾರನು ಯಾವ್ದಾದ್ರು ಕೇಸ್ ಗೆದ್ರೆ ನಮ್ ಸೀನಿಯರ್ ಏನ್ ಮಾಡೋರು ಅಂದ್ರೆ ಅಲ್ ಹೋಗಿ ನಮ್ಮ ಜೂನಿಯರ್ ಹತ್ರ ಅಂತ ಕಳ್ಸಿ ಬಿಡೋರು ಆಯ್ತಲ್ಲ ಕೇಸ್ ಗೆದ್ರೆ ಅವ್ರು ಬರೋರು ಬ್ಯಾರೆ ತುಂಬಾ ಉಪಕಾರ ಆಯ್ತು ಚೆನ್ನಾಗಿ ಮಾಡ್ಕೊಟ್ರಿ ಅದು ಇದು ಅಂತೆಲ್ಲ ಲಾಜಿಸ್ಟಿಕ್ಸ್ ಇನ್ನೇನು ಬಾಕಿ ಇರ್ತಿತ್ತು ಅದೆಲ್ಲ ಮಾಡೋದು ಎಲ್ಲ ಸರ್ಟಿಫೈಡ್ ಕಾಪಿ ಅದು ತಗೊಳೋದು ಇನ್ನೇನಾದ್ರು ಬಾಕಿ ಫೀಸ್ ಗೀಸ್ ಕೊಡೋದಿದ್ರೆ ಅದೆಲ್ಲ ಇಸ್ಕೊಳ್ಳೋದು ಇವೆಲ್ಲ ಆಗೋಗ್ಬಿಡೋದು ಸೋತಿದ್ ಕ್ಲೈಂಟ್ ನ ನೀ ನೆವರ್ ಯೂಸ್ ಟು ಕನ್ಸಲ್ಟ್ ಎ ಜೂನಿಯರ್ ಕೂತ್ಕೊಳ್ಳಿ ನಿಮಿಷ ನಾನು ಮಾತಾಡ್ತೀನಿ ಎಲ್ಲರನ್ನ ಕಳ್ಸಿ ಅಂತ ಕೂಡಿಸ್ಕೊಳ್ಳೋದು ಅಷ್ಟೊತ್ತಿಗೆ ನಾವು ಮಾಡಿರ್ತಕ್ಕಂಥ ಪಾಯಿಂಟ್ಸ್ ಏನೇನಿತ್ತು ಅದು ಎಲ್ಲಿ ನಮ್ಗೆ ಅನಾನುಕೂಲ ಆಗಿದೆ ಅಂತ ಪೆನ್ಸಿಲ್ ಮಾರ್ಕ್ ಹಾಕಿ ಆ ಪೆನ್ಸಿಲ್ ಮಾರ್ಕ್ ಪಕ್ಕದಲ್ಲೇ ಬಲಗಡೆ ಸಣ್ಣದ ಮಾರ್ಜಿನ್ ನಲ್ಲೇ ಒಂದ್ ಎರಡು ಪಾಯಿಂಟ್ಸ್ ನ ಇದಿಷ್ಟು ಇದಿಷ್ಟಿಟ್ಬಿಟ್ಟು ನಮ್ಮನ್ನು ಕರ್ಸ್ಕೊಂಡಿರೋರು ಜೂನಿಯರ್ಸ್ ಫಸ್ಟ್ ಆ ಕ್ಲೈಂಟ್ ಕರೆದ್ಬಿಟ್ಟು ನೋಡಿ ನಾವು ಈ ತರ ಆರ್ಗ್ಯುಮೆಂಟ್ ಮಾಡಿದ್ವಿ ನೀವು ಇದ್ರಿ ಜಡ್ಜ್ ಸಾಹೇಬ್ರು ಇಂತಿಂತ ಪಾಯಿಂಟ್ಗೆ ಈ ತರ ಉತ್ತರ ಕೊಟ್ಟಿದ್ದಾರೆ ಈ ನೆವರ್ ಯೂಸ್ ಟು ಬ್ಲೇಮ್ ದಿ ಜಡ್ಜ್ ಈ ನೆವರ್ ಯೂಸ್ ಟು ಬ್ಲೇಮ್ ದಿ ಜಡ್ಜ್ ನಾವು ಪಾಯಿಂಟ್ ಈ ತರ ಹೇಳಿದೀವಿ ಅವ್ರ ಅಭಿಪ್ರಾಯ ಈ ತರ ಇದೆ ಇದರಿಂದ ನಮ್ ಕೇಸು ಸೋತ್ ಹೋಗಿದೆ ಈಗ ಇರೋ ಮುಂದಿನ ಮಾರ್ಗ ಏನು ಅಂತ ಕೇಳಿದ್ರೆ ನಾವು ಇಂತಿಂತ ನಮ್ಗೆ ಅನುಕೂಲಕರವಾದ ಪಾಯಿಂಟ್ಸ್ ಇದೆ ಅದ್ ಆಲ್ರೆಡಿ ಬರ್ದಿದೀನಿ ನಿಮ್ಗೆ ಇಚ್ಛೆ ಇದ್ದು ನಾನೇ ಹಾಕ್ಬೇಕು ಅಂತಾದ್ರೆ ಅಪೀಲ್ ಹಾಕೋಣ ಇಲ್ಲದೆ ಹೋದಂತ ಪಕ್ಷಕ್ಕೆ ನನ್ನ ಪಾಯಿಂಟ್ಸ್ ಇದೆ ಇನ್ನೊಂದು ನಾನು ಫೋಟೋ ಕಾಪಿ ಮಾಡಿಸ್ಬಿಡೋರು ಈ ಪಾಯಿಂಟ್ಸ್ ನಾನೇ ಇಟ್ಕೋತೀನಿ ನಿಮ್ಗೆ ಸರ್ಟಿಫಿಕೇಟ್ ಕಾಪಿ ತೆಗೆದಿದ್ದೀನಿ ಕಟ್ಟಿಟ್ಟಿದ್ದೀನಿ ನೀವು ಮುಂದುವರ್ಸೋದಾದ್ರೆ ಇದೇ ಆಫೀಸಲ್ಲಿ ಮುಂದುವರ್ಸ್ಬೋದು ಇಲ್ಲ ಅಂದರೆ ಇದಾಗ್ಬೋದು ನಾವು ಮಾಡೋ ಪ್ರಯತ್ನ ಮಾಡಿದ್ದೀವಿ ಭಗವಂತ ನಿಶ್ಚೆ ಹಿಂಗಾಗಿದೆ ಅಂತ ಹೇಳ್ಕೊಟ್ಬಿಡೋರು ವೆನ್ ಇಟ್ ಕೇಮ್ ಫಾರ್ ದಿ ಫೇಲ್ಯೂರ್ ಶಿ ದಿ ಒನ್ ಹೂ ಯೂಸ್ ಟು ಟೇಕ್ ದಿ ರೆಸ್ಪಾನ್ಸಿಬಿಲಿಟಿ ಫಾರ್ ಆಲ್ ಟೈಮ್ ಟು ಕಮ್ ದೇರ್ ಫಾರ್ ಐ ಬಿ ಐ ಬಿಇಂಗ್ ದಿ ಸೀನಿಯರ್ ಮೋಸ್ಟ್ ಜೂನಿಯರ್ ಆಫ್ ದಿ ಆಫೀಸ್ ಡಿಡ್ ನಾಟ್ ಹ್ಯಾವ್ ದಿ ರೆಸ್ಪಾನ್ಸಿಬಿಲಿಟಿ ಆಫ್ ದಿ ಅಕ್ಸೆಪ್ಟಿಂಗ್ ದಿ ಡಿಫೀಟ್ ಆರ್ ಶೋಲ್ಡ್ರಿಂಗ್ ದಿ ರೆಸ್ಪಾನ್ಸಿಬಿಲಿಟಿ ದಿಸ್ ದಿ ಅಡ್ವಾಂಟೇಜ್ ಯಾವಾಗೂ ಅಷ್ಟೇ ಸಾಯಂಕಾಲ ನಮ್ಗೆ ಕಾಪಿ ಕೊಟ್ರೆ ನಾವು ಚಕ ಚಕಾಂತ ರೆಡಿ ಮಾಡ್ಬಿಡ್ ಯಾವಾಗ ತಗೊಳ್ಳುವಾಗ ಒನ್ ಪ್ಲಸ್ ಒನ್ ತೊಗೊಳಕ ಕೇಳೋರು ಸರ್ಟಿಫೈಡ್ ಕಾಪಿನ ಒನ್ ಕಾಪಿ ನಮ್ಗೆ ಇಟ್ಕೊಂಡ್ಬಿಡಕ್ಕೆ ಅಂತ ಅಲ್ಲೇ ರೆಕ್ಕ ಹಾಕ್ಬಿಡೋರು ಪಾಯಿಂಟ್ಸ್ ನ ಸೊ ಸಾಯಂಕಾಲ ಹೋಗಿ ಅವ್ನು ಬಂದು ಏನಾದ್ರು ಕೇಳಿ ಎಲ್ಲ ಮಾಡೋಷ್ಟ್ರೊಗಡೆ ಅವ್ನ ಅಪೀಲ್ ಹಾಕೋಣ ಅಂದ್ರೆ ನೆಕ್ಸ್ಟ್ ಡೇ ಅಪೀಲ್ ಮೆಮೊರಾಂಡಮ್ ಉಡ್ ಬಿ ರೆಡಿ ದಟ್ ವಾಸ್ ದಿ ಸಿಸ್ಟಮ್ ದಟ್ ವಾಸ್ ದೇರ್ ಸೊ ಹಾಗಾಗಿ ಇದು ಜೂನಿಯರ್ಗಳಿಗೂ ಪಾಠ ಆಗ್ಬೇಕು ಮತ್ತೆ ಸೀನಿಯರ್ಗಳು ಕೂಡ ಆ ರೆಸ್ಪಾನ್ಸಿಬಿಲಿಟಿ ತಗೋಬೇಕು ತಗೋತಿದ್ರು ಈಗಲೂ ತಗೋತಾರೆ ಕನ್ಸರ್ವೇಟಿವ್ ಪ್ರಾಕ್ಟೀಸ್ ನಲ್ಲಿ ಯಾರಿದ್ರು ಓಲ್ಡ್ ಪ್ರಾಕ್ಟೀಸ್ ನಲ್ಲಿ ಯಾರಿದ್ರು ಅವರು ಇಲ್ಲಪ್ಪ ಈಗ ಆಯ್ತು ನೋಡಪ್ಪ ಇಷ್ಟು ಮಾಡಿದ್ವಿ ದಿ ವೇ ಆಫ್ ಪುಟ್ಟಿಂಗ್ ಡಿಗ್ರಿ ಆಫ್ ಪುಟ್ಟಿಂಗ್ ಅಂಡ್ ಯು ದಿ ದಿ ವೇ ದಟ್ ದಿ ಇಟ್ ಬಿನ್ ಆಲ್ ಶಾಕ್ಸ್ ವಿಲ್ ಬಿ ಶಾಕ್ಸರ್ವ್ ಬೈ ದ ಸೀನಿಯರ್ ಅಂಡ್ ಟ್ರೆಮರ್ಸ್ ವಿಲ್ ಬಿ ಲೆಫ್ಟ್ ದಿ ಅದರ್ಸ್ ಬಿ ಅದು ಪ್ರಾಕ್ಟೀಸ್ ಅಲ್ವಾ ಪ್ರಾಕ್ಟೀಸ್ ಇನ್ ಭಾಗ ಅಲ್ವಾ ಹ್ಮ್ ಪ್ರಾಕ್ಟೀಸ್ ಇನ್ ಭಾಗ ಅದನ್ನ ಆರ್ಗ್ಯುಮೆಂಟ್ ಮಾಡುತ್ತೆ ಬೆಸ್ಟ್ ಆಫ್ ದಿ ಕೇಸಸ್ ಪ್ರಾಬಬ್ಲಿ ಒನ್ ವುಡ್ ಹಾವ್ ಲಾಸ್ಟ್ I, I don't want to you know comment further on that where we did not think that that would be a point that would have trimmed and then got a relief as a bonus it happens it happens so that now I'm I'm, I'm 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 speaking for the bar i'm not speaking for any xyz i am speaking for the bar it happens that is one aspect second aspect is you have a very good case hundred percent case we will admit after the other side comes to change your case is dismissed as no grounds what to do these are all there <laughs> no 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 there is there is, no no Mr. Raj Gopal, there is one unseen hand which is not allowing you are going to get up which would be it's <laughs> all right <laughs> it's all right all right fight well at two thirty.